ಜನವರಿ 22ರಂದು ಶ್ರೀರಾಮನ ವಿಗ್ರಹ ಪ್ರತಿಷ್ಠಾಪನೆ ಸಂದರ್ಭ ಪ್ರತಿ ಹಿಂದುವು ತಮ್ಮ ವ್ಯವಹಾರ ವಹಿವಾಟಿಗೆ ಬಿಡುವನ್ನ ನೀಡಿ ಸ್ಥಳೀಯ ಧಾರ್ಮಿಕ ಕೇಂದ್ರಗಳಿಗೆ ತೆರಳಿ ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗುವಂತೆ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಹಿಂದೂಗಳಲ್ಲಿ ಮನವಿಯನ್ನ ಮಾಡಲಾಗಿದೆ. ಇಂದು ಪುತ್ತೂರಿನ ಪ್ರೆಸ್ ಕ್ಲಬ್ನಲ್ಲಿ ವಿಶ್ವ ಹಿಂದೂ ಪರಿಷತ್ ಪುತ್ತೂರು ವತಿಯಿಂದ ಸುದ್ದಿಗೋಷ್ಠಿ ನಡೆಸಿ ಈ ಬಗ್ಗೆ ಮನವಿಯನ್ನ ಮಾಡಿದ್ದಾರೆ. ಜನವರಿ 22ರಂದು ಮಧ್ಯಾಹ್ನ 12:20ರ ಶುಭ ಮುಹೂರ್ತಕ್ಕೆ ಅಯೋಧ್ಯೆಯಲ್ಲಿ ಶ್ರೀರಾಮನ ವಿಗ್ರಹ ಪ್ರತಿಷ್ಠಾಪನೆಯಾಗಲಿದೆ. ಈ ಸಂದರ್ಭದಲ್ಲಿ ದೇಶದಾದ್ಯಂತ ಸನಾತನ ಹಿಂದೂಗಳು ಸಂಭ್ರಮವನ್ನ ಆಚರಿಸಲಿದ್ದಾರೆ. 11 ಗಂಟೆಯಿಂದ 1:30ರವರೆಗೆ ಎಲ್ಲಾ ಹಿಂದೂಗಳು ತಮ್ಮ ವ್ಯವಹಾರ ವಹಿವಾಟುಗಳಿಗೆ ಬಿಡುವನ್ನ ನೀಡಿ ಸ್ಥಳೀಯ ಧಾರ್ಮಿಕ ಕೇಂದ್ರಗಳಿಗೆ ತೆರಳಿ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ಳಬೇಕು. ಎಲ್ಲರೂ ತಮ್ಮ ಮನೆಗಳಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ವಾಹನಗಳಲ್ಲಿ ಹಾಗೂ ಕಚೇರಿಗಳಲ್ಲಿ ಅಂದಿನ ದಿನ ಬೆಳಗ್ಗಿನಿಂದಲೇ ಭಗವದ್ಧ್ವಜವನ್ನ ಹಾರಿಸಬೇಕು. ಶ್ರೀರಾಮನ ಭಾವಚಿತ್ರವನ್ನ ಇರಿಸಿ ಪೂಜಿಸಬೇಕು. ಮಧ್ಯಾಹ್ನ ಎಲ್ಲಾ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಯನ್ನ ಇಟ್ಟುಕೊಳ್ಬೇಕು. ಜೊತೆಗೆ ಅದೇ ದಿನ ರಾತ್ರಿ ಎಲ್ಲಾ ಹಿಂದೂ ಬಾಂಧವರು ತಮ್ಮ ಮನೆಗಳಲ್ಲಿ ದೀಪಾವಳಿ ಆಚರಣೆ ರೀತಿಯಲ್ಲಿ ಕನಿಷ್ಠ 5 ದೀಪಗಳನ್ನ ಬೆಳಗಿಸಿ ನಂತರ ಉತ್ತರಾಭಿಮುಖವಾಗಿ ಅಯೋಧ್ಯೆಯ ದಿಕ್ಕಿನಲ್ಲಿ ಆರತಿಯನ್ನ ಬೆಳಗಿ ಶ್ರೀರಾಮನನ್ನ ಆರಾಧಿಸಬೇಕು ಎಂದು ವಿನಂತಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಬಜರಂಗ ದಳದ ದಕ್ಷಿಣ ಪ್ರಾಂತ ಸಹ ಸಂಚಾಲಕ ಮುರಳೀಕೃಷ್ಣ ಹಸಂತಡ್ಕ, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷ ಡಾ ಕೃಷ್ಣ ಪ್ರಸನ್ನ, ಹಿಂದೂ ಜಾಗರಣ ವೇದಿಕೆಯ ಮುಖಂಡ ಅಜಿತ್ ರೈ ಹೊಸಮನೆ, ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಘಟಕದ ಸಂಯೋಜಕ ದಿನೇಶ್ ಪಂಜಿಗ ಉಪಸ್ಥಿತರಿದ್ದರು.
ಒಂದು ಶುಭ ಮುಹೂರ್ತದಲ್ಲಿ ಅಯೋಧ್ಯೆಯಲ್ಲಿ ಆಗಲಿಕ್ಕಿದೆ. ಆ ಸಂದರ್ಭದಲ್ಲಿ ನಾವು ಕೇಳಿಕೊಳ್ಳೋದೇನಂತ ಹೇಳಿದರೆ, 22ನೇ ತಾರೀಕು ಮಧ್ಯಾಹ್ನ 11 ಗಂಟೆಯಿಂದ ಸುಮಾರು 1:30 ಗಂಟೆವರೆಗೆ ಮಧ್ಯಾಹ್ನ ಎಲ್ಲ ಹಿಂದೂ ಬಾಂಧವರು ತಮ್ಮ ಎಲ್ಲ ವ್ಯವಹಾರ ವಹಿವಾಟುಗಳಿಗೆ ಸ್ವಲ್ಪ ಬಿಡುವನ್ನು ಕೊಟ್ಟು ತಮ್ಮ ಸ್ಥಳೀಯ ಧಾರ್ಮಿಕ ಕೇಂದ್ರಗಳಲ್ಲಿ ದೇವಸ್ಥಾನಗಳಿರ್ಬೋದು, ಭಜನಾ ಮಂದಿರ ಇರ್ಬೋದು, ಇಲ್ಲಿ ಅವರಿಗೆ ಅನುಕೂಲ ಇದೆಯಾ ಅಲ್ಲಿ ಧಾರ್ಮಿಕ ಚಟುವಟಿಕೆಯಲ್ಲಿ ತೊಡಗಿಕೊಳ್ಬೇಕು, ಪಾಲ್ಗೊಳ್ಬೇಕು ಅಂತೇಳಿ ನಮ್ಮ ಒಂದು ವಿನಂತಿ. ಎಲ್ಲರೂ ತಮ್ಮ ಮನೆಗಳಲ್ಲಿ, ಅಂಗಡಿಗಳಲ್ಲಿ, ವಾಹನಗಳಲ್ಲಿ ಅಥವಾ ಕಚೇರಿಗಳಲ್ಲಿ ಆ ದಿವಸ ಬೆಳಗಿನಿಂದಲೇ ಭಗವದ್ಧ್ವಜವನ್ನು ಹಾರಿಸಬೇಕಾಗಿ ಈ ಮೂಲಕ ನಾವು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ 22ನೇ ತಾರೀಕಿನಂದು. ಹಾಗೆಯೇ 22ನೇ ತಾರೀಕಿನಂದು ಮಧ್ಯಾಹ್ನ 12:30ಗೆ ಅಲ್ಲಿ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠೆ ಆದರೆ 12:30 ಸುಮಾರಿಗೆ ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗಳನ್ನು, ವಿಶೇಷ ಕಾರ್ಯಕ್ರಮಗಳನ್ನು ರಾಮನ ಸಲುವಾಗಿ ಹಮ್ಮಿಕೊಳ್ಬೇಕು ಅಂತೇಳಿ ನಾವು ಈ ಮೂಲಕ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಆಮೇಲೆ ಈಗಾಗಲೇ ಹೇಳಿದ್ದೇವೆ ಮೊದಲಿನ ಪ್ರೆಸ್ ಮೀಟ್ನಲ್ಲಿ, ಅದೇ ರೀತಿ ಎಲ್ಲ ಪತ್ರಕಗಳಲ್ಲಿ ಮನೆ ಮನೆಗೆ ಅಕ್ಷತೆಗಳನ್ನು ಕೂಡ ಕೊಡಲಾಗಿದೆ. ಅಕ್ಷತೆಯ ಒಟ್ಟಿಗೆ ಒಂದು ಪತ್ರಕ ಕೂಡ ಇತ್ತು, ಅದರಲ್ಲಿ ಕೂಡ ಎಲ್ಲ ಮಾಹಿತಿಗಳನ್ನು ಕೊಡಲಾಗಿತ್ತು.
22ನೇ ತಾರೀಕು ರಾತ್ರಿ ಹೊತ್ತು ಎಲ್ಲ ಮನೆಗಳಲ್ಲಿ, ಎಲ್ಲ ಹಿಂದೂ ಮನೆಗಳಲ್ಲಿ, ದೇಶಾದ್ಯಂತ, ಜಗತ್ತಿನಾದ್ಯಂತ ಅದನ್ನು ಆಚರಣೆ ಮಾಡ್ತಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಕರೆ ಕೊಟ್ಟಿದ್ದಾರೆ. ಅವತ್ತು ದೀಪಾವಳಿಯನ್ನು ಆಚರಿಸುವ ರೀತಿಯಲ್ಲಿ ಕನಿಷ್ಠ 5 ದೀಪಗಳನ್ನು ಎಲ್ಲ ಮನೆಗಳಲ್ಲಿ ಉರಿಸಬೇಕು ಅಂತೇಳಿ ಒಂದು ವಿನಂತಿಯನ್ನು ಮಾಡಲಾಗಿದೆ. 5 ಅಂತ ಹೇಳೋದಕ್ಕೆ ಒಂದು ಕನಿಷ್ಠ 5. ನಮ್ಮ ಸನಾತನ ಹಿಂದೂ ಸಂಸ್ಕೃತಿಯಲ್ಲಿ ಪಂಚಪ್ರದೀಪ ಅಂತಿದೆ, 5ಕ್ಕೆ ಒಂದು ವಿಶೇಷವಾದ ಮಹತ್ವ ಇದೆ.
ಭಗವದ್ಧ್ವಜವನ್ನು ಅರಳಿಸುವಂಥ ಒಂದು ನಮ್ಮ ಒಟ್ಟು ಪ್ರಭು ಶ್ರೀರಾಮಚಂದ್ರ ಮತ್ತೆ ಪಟ್ಟಾಭಿಷೇಕದ ಕನಸನ್ನ ಹೊತ್ತುಕೊಂಡಿರ್ತಕ್ಕಂಥ ಕೋಟ್ಯಾಂತರ ಜನರ ಭಾವನೆಗಳಿಗೆ ಬೆಲೆ ಸಿಕ್ಕಿ ನಾಡ್ದು ಇಡೀ ಜಗತ್ತು ಸಂಭ್ರಮವನ್ನು ಆಚರಣೆಯನ್ನು ಮಾಡ್ತಾ ಇದೆ. ಈಗಾಗಲೇ ಆ ರಾಮೋತ್ಸವದ, ರಾಮನ ಪಟ್ಟಾಭಿಷೇಕದ, ರಾಮನ ಪ್ರಾಣ ಪ್ರತಿಷ್ಠೆಯ ಸಂಭ್ರಮಾಚರಣೆ ಜಗತ್ತಿಗೆ ಮುಟ್ಟಿದೆ. ಅದನ್ನು ನಾವೆಲ್ಲ ಭಾರತೀಯರು, ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲರೂ ಇದರ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ಳುವ ದೃಷ್ಟಿಯಿಂದ ನಾವು ಇಲ್ಲಿ ಕರೆಯನ್ನು ಕೊಡ್ತಾ ಇದ್ದೇವೆ. ಮತ್ತು ಆ 2 ಗಂಟೆಯ ಸಮಯ 12:20ಕ್ಕೇನೋ ಆ ಬಾಲರಾಮನ ಪ್ರತಿಷ್ಠೆಯ ಕಾರ್ಯಕ್ರಮ ಆರಂಭ ಆಗತ್ತೆ. 12:30ಕ್ಕೆ ಹೆಚ್ಚು ಸರಿಸುಮಾರು 12:30ಕ್ಕೆ ಆ ಕಾರ್ಯಕ್ರಮ ಮುಗೀತದೆ. ಆ ಸಂದರ್ಭಗಳಲ್ಲಿ ಎಲ್ಲ ಗ್ರಾಮ ದೇವಸ್ಥಾನಗಳಲ್ಲಿ, ಭಜನಾ ಮಂದಿರಗಳಲ್ಲಿ, ಎಲ್ಲ ಪ್ರಮುಖ ಧಾರ್ಮಿಕ ಕೇಂದ್ರಗಳಲ್ಲಿ ಈಗಾಗಲೇ ಕಾರ್ಯಕ್ರಮಗಳನ್ನ ರಾಮತಾರಕ ಮಂತ್ರ ಜಪ ಇರ್ಬೋದು, ಅಥವಾ ವಿಶೇಷ ಪೂಜೆಗಳು, ವಿಶೇಷ ಆರತಿಗಳು, ವಿಶೇಷ ಭಜನೆ, ಧಾರ್ಮಿಕ ಕಾರ್ಯಕ್ರಮಗಳು, ರಾಮತಾರಕ ಯಜ್ಞಗಳು, ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಎಲ್ಲ ಕಾರ್ಯಕ್ರಮದಲ್ಲಿ ಎಲ್ಲ ಬಂಧುಗಳು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಮತ್ತೆ ಭಗವಂತನ ರಾಮನ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳುವಂಥ ವಿನಂತಿ. ಆ 2 ಗಂಟೆಗಳ ಸಮಯ ಎಲ್ಲ ಕಡೆಗಳಲ್ಲಿ ತಮ್ಮ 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 ಕೆಲಸಗಳಿಗೆ ವಿರಾಮವನ್ನು ಕೊಟ್ಟು ತಾವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ವಿಶೇಷವಾಗಿ ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಈಗಾಗಲೇ ರಾಮಾಶ್ವ ಅಂತ ಹೇಳುವಂಥ ರಥಯಾತ್ರೆ ಒಂದು ನಡೀತಾ ಇದೆ. ಮತ್ತು ಆ ರಥಯಾತ್ರೆಯ ಸಂದರ್ಭ ಇಡೀ ಗ್ರಾಮ ಗ್ರಾಮಗಳಿಗೆ ಈ ರಥ ಹೋಗುವಂಥದ್ದು ಮತ್ತು ಸುವಸ್ತುಗಳನ್ನು ಸಂಗ್ರಹ ಮಾಡುವಂಥ ಕಾರ್ಯಕ್ರಮ ಇವತ್ತಿಂದ ಆರಂಭ ಆಗಿದೆ. ಆ ದಿನ 22ನೇ ತಾರೀಕಿಗೆ ವಿಶೇಷವಾಗಿ ನಮ್ಮ ಸೀಮೆ ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ರಾಮತಾರಕ ಯಜ್ಞ ನಡೀಲಿಕ್ಕಿದೆ. ಮತ್ತು ವಿಶೇಷವಾಗಿ ಪುತ್ತೂರಿನಲ್ಲಿ ಈ ಸಲ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ, ಈ ಪುತ್ತೂರಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಶ್ರೀರಾಮ ಪಟ್ಟಾಭಿಷೇಕದ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬರ್ಲಿಕ್ಕಿದೆ. ಈ ಕಾರ್ಯಕ್ರಮ ಬಹಳ ಪ್ರಪ್ರಥಮ ಬಾರಿಗೆ ಪುತ್ತೂರಿನಲ್ಲಿ ನಡೀತದೆ ಅಂತ ಅನಿಸುತ್ತೆ. ಶ್ರೀರಾಮನ ವಿಶೇಷವಾಗಿರ್ತಕ್ಕಂಥ ಮೂರ್ತಿಯನ್ನು ತಂದು ವಿಶೇಷವಾಗಿ ಅರ್ಚಕರ ನೇತೃತ್ವದಲ್ಲಿ ಶ್ರೀರಾಮ ಪಟ್ಟಾಭಿಷೇಕ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಸನ್ನಿಧಾನ ನಡೀಲಿಕ್ಕಿದೆ. ಇದು ಪುತ್ತೂರಿನ ಹೃದಯ ಭಾಗದಲ್ಲಿ ನಡೆಯುವಂಥ ಕಾರ್ಯಕ್ರಮ. 22ನೇ ತಾರೀಕಿಗೆ ಬೆಳಗಿನಿಂದ ರಾಮನ ಪಟ್ಟಾಭಿಷೇಕ ಕಾರ್ಯಕ್ರಮ ಆರಂಭ ಆಗತ್ತೆ. ಮತ್ತು 22ಕ್ಕೆ 11:30ಗೆ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ರಾಮತಾರಕ ಯಜ್ಞದ ಪೂರ್ಣಾಹುತಿಯಾಗಿ ನಂತರ ರಾಮತಾರಕ ಮಂತ್ರ ಜಪ ಆರಂಭ ಆಗುತ್ತೆ. ಇದು ಪುತ್ತೂರಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಬಂಧುಗಳಿಗೆ ವ್ಯವಸ್ಥೆ. ಮತ್ತು ಎಲ್ಲ ಪ್ರತಿ ಗ್ರಾಮ ಗ್ರಾಮಗಳಲ್ಲೂ ಇವತ್ತು ಎಲ್ಲ ಯೋಜನೆಗಳು ಎಲ್ಲ ಆಯಾಯ ಗ್ರಾಮಗಳಲ್ಲಿ ಆಗಿದೆ. ಎಲ್ಲರೂ ಅಲ್ಲಲ್ಲೇ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮತ್ತು ಸಂಜೆ ಈಗಾಗಲೇ ಉಲ್ಲೇಖ ಮಾಡಿದಂತೆ ಒಂದು ದೀಪಾವಳಿ, ಎರಡನೇ ದೀಪಾವಳಿನ ಒಂದು ಅದ್ಭುತವಾಗಿ ಆಚರಣೆ ಮಾಡಿ ಉತ್ತರ ಭಾಗಕ್ಕೆ ಮುಖ ಮಾಡಿ, ಅಂದ್ರೆ ಅಯೋಧ್ಯೆಯ ಕಡೆ ಮುಖ ಮಾಡಿ ನಾವೊಂದು ಆರತಿಯನ್ನ ಎಲ್ಲ ಬಂಧುಗಳು ಮಾಡಬೇಕು. ಮತ್ತೆ ಇಡೀ ಈ ಸಂಭ್ರಮ ಇಡೀ ಭಾರತೀಯರಿಗೆ ಮತ್ತು ಜಗತ್ತಿಗೆ ಈ ಸಂಭ್ರಮ ಎಲ್ಲರೂ ಒಟ್ಟಾಗಿ ಒಂದಾಗಿ ಒಂದೇ ಭಾವನೆಯಿಂದ ಆಚರಣೆ ಮಾಡಬೇಕು ಅಂತ ಹೇಳುವಂಥದ್ದು. ಅಂದ್ರೆ
ಈಗ ಇಲ್ಲಿ ಪುತ್ತೂರು ದೇವಸ್ಥಾನದಲ್ಲಿ ಅದಕ್ಕೆ ಚಾಲನೆ ಕೊಡಲಾಯಿತು.
ಹೌದು
ಎಲ್ಲ ಒಂದು ಕಡೆ ಎಂಡ್ ಆಗಬೇಕಲ್ಲ, ಎಂಡ್ ಏನು ಅಂತ
ಹೌದು, ಶ್ರೀರಾಮ ಇದು ಅಶ್ವಯಾತ್ರೆಯ ಸಂಕಲ್ಪ ಏನು ಅಂತ ಕೇಳಿದ್ರೆ, ಶ್ರೀರಾಮನ ದಿಗ್ವಿಜಯದ ಸಂಕೇತವಾಗಿ ಮತ್ತು ರಾಮತಾರಕ ಯಜ್ಞಕ್ಕೆ ಪೂರಕವಾಗಿ, ಏನು ಸೀಮೆಯ ದೇವಸ್ಥಾನದಲ್ಲಿ ನಡೆಯುವಂತ ರಾಮತಾರಕ ಯಜ್ಞಕ್ಕೆ ಪೂರಕವಾಗಿ ಇಡೀ ಸೀಮೆಯ ಭಗವದ್ಭಕ್ತರು ಇದರಲ್ಲಿ ಭಾಗವಹಿಸಬೇಕು ಅಂತ ಹೇಳುವಂತ ಕಲ್ಪನೆಯನ್ನು ಕೊಟ್ಟು ಪ್ರತಿ ಗ್ರಾಮದ ಧಾರ್ಮಿಕ ಕೇಂದ್ರಗಳಲ್ಲಿ ಇವತ್ತಿನಿಂದ ಈ ಶ್ರೀರಾಮ ಅಶ್ವ ಯಾತ್ರೆ ನಡೀತಾ ಇದೆ. ಇವತ್ತು ಈ ಭಾಗ ಉಪ್ಪಿನಂಗಡಿ ಭಾಗಕ್ಕೆ, ನಮ್ಮ ಸೀಮೆಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಉಪ್ಪಿನಂಗಡಿ ಭಾಗದ ಎಲ್ಲ ಧಾರ್ಮಿಕ ಕೇಂದ್ರಗಳಿಗೆ ಮತ್ತು ಗ್ರಾಮಗಳಿಗೆ ಸಂಚರಿಸ್ತಾ ಇದೆ. ನಾಳೆ ಈ ಭಾಗ ನರಿಮೊಗರು, ಕೆಮ್ಮಿಂಜೆ ಈ ಭಾಗದಲ್ಲಿ ಸಂಚರಿಸ್ತಾ ಇದೆ. ನಾಡ್ದು ಮೂರನೇ ದಿನ ಅಂದ್ರೆ 21ನೇ ತಾರೀಕಿಗೆ ಬೆಟ್ಟಂಪಾಡಿ ಪಾಣಾಜೆ ಆ ಭಾಗಕ್ಕೆ, ಬೆಟ್ಟಂಪಾಡಿ ನಿಡುಪಳ್ಳಿ ಈ ಭಾಗಕ್ಕೆ ಸಂಚರಿಸ್ತಾ ಇದೆ. ಮತ್ತು ಒಂದು 2-3 ಗ್ರಾಮಗಳಲ್ಲಿ ಕುದುರೆ ಬರಬಾರದು ಅಂತ ಹೇಳೋ ಒಂದು ಸಣ್ಣ ಅದು ಮತ್ತೆ ಕಾಂಪ್ಲಿಕೇಶನ್ ಬೇಡ ಅಂದ್ರೆ ಅಲ್ಲಿ ಹೋಗುವಂತ ವ್ಯವಸ್ಥೆ, ಈಗ ಉದಾಹರಣೆ ಬಲ್ನಾಡು ಮತ್ತು ಪಾಣಾಜೆಗೆ ಕುದುರೆ ಹೋಗ್ಲಿಕ್ಕೆ, ಯಾಕಂದ್ರೆ ನಮ್ಮ ಅದು ಸುಮ್ಮನೆ ಅಲ್ಲಿಗೆ ನಾವು ಏನು ನಂಬಿಕೆ ಏನಿದೆ ಅಲ್ಲಿಗೆ ನಾವು ಹೋಗುವಂತ ವ್ಯವಸ್ಥೆಗಳಿಲ್ಲ.
ನಂಬಿಕೆ ಉಂಟು ಬಿಡಿ.
ಆದ್ರೆ ವಾಹನ ಹೋಗಿ ಸುವಸ್ತನ ತಗೊಂಡು ಬರ್ತದೆ, ಅಲ್ಲಿ ಕುದುರೆ ಹೋಗುದಿಲ್ಲ. ವಾಹನ ಹೋಗಿ ಸುವಸ್ತನ ತಗೊಂಡು ಬರುವಂತ ವ್ಯವಸ್ಥೆ ಆಗ್ತದೆ. ಇದು ಕೊನೆಗೆ 21ನೇ ತಾರೀಕು ಸಂಜೆ ಮತ್ತೆ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಸಂಪನ್ನಗೊಳ್ತದೆ. ಈ ರಥ, ಈ ಕುದುರೆ ರಾಮಾಶ್ವ 21ನೇ ತಾರೀಕು ಸಂಜೆ ಎಲ್ಲ ಗ್ರಾಮಗಳಿಂದ ಸೀಮೆಯ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಸುಮಾರು 29 ಗ್ರಾಮಗಳಿಂದ, 22, 29 ಗ್ರಾಮಗಳಿಂದ ಇದನ್ನ ಸಂಗ್ರಹಿಸಿ ಬಂದು ಇಲ್ಲಿ ರಾಮತಾರಕ ಯಜ್ಞಕ್ಕೆ ಅದನ್ನು ಸಮರ್ಪಿಸುವಂತ ಕೆಲಸವನ್ನು ಮಾಡ್ತದೆ.
ಈಗ ಕೆಲವು ರಾಜ್ಯದಲ್ಲಿ ಶಾಲಾ ಕಾಲೇಜಿಗೆಲ್ಲ ರಜೆ ಕೊಡಬೇಕು ಅಂತೆಲ್ಲ ಆಗ್ರಹ ಉಂಟು.
ಈಗಾಗಲೇ ಕೇಂದ್ರ ಸರ್ಕಾರ ತನ್ನ ವ್ಯಾಪ್ತಿಗೆ ಬರತಕ್ಕಂಥ ಎಲ್ಲ ಕಚೇರಿಗಳಿಗೆ, ಎಲ್ಲ ಸಂಸ್ಥೆಗಳಿಗೆ ಮಧ್ಯಾಹ್ನ ತನಕ ಅರ್ಧ ದಿನದ ರಜೆಯನ್ನು ಘೋಷಣೆ ಮಾಡಿದೆ. ನಾವು ಇವತ್ತು ಮನವಿ ಮಾಡ್ತಾ ಇರ್ತಕ್ಕಂಥದ್ದು, ಎಲ್ಲರೂ ಈ ಧಾರ್ಮಿಕ ಕಾರ್ಯಕ್ರಮ ಅದು ಹೇಗೆ ಬೇಕಾದ್ರೂ ಆಗ್ಬೋದು, ರಜೆ ಮಾಡಿ ಬನ್ನಿ ಅಥವಾ ರಜೆ ಇಲ್ಲ ಬನ್ನಿ, ಧಾರ್ಮಿಕ ಕಾರ್ಯಕ್ರಮ ಆ 2 ಗಂಟೆಯ ಸಮಯದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು ಅಂತ ಹೇಳುವಂಥದ್ದು ಆಗ್ರಹ ಮಾಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಶಾಸಕರಾಗಿ ಎಲ್ಲರೂ ಮಾಡಿದ್ದಾರೆ, ಅದು ಅವರಿಗೆ ಬಿಟ್ಟಿರ್ತಕ್ಕಂಥದ್ದು. ಸರಿ ಅಲ್ಲ?
11 ಗಂಟೆಯಿಂದ 1 ಗಂಟೆವರೆಗೆ ಬಿಡುವು ಮಾಡಿಕೊಳ್ಬೇಕಂತ ನಮ್ಮ ಜಿಲ್ಲೆಯಲ್ಲಿ ಕೂಡ, ನಮ್ಮ ಪುತ್ತೂರಿನಲ್ಲಿ ಕೂಡ ಎಲ್ಲರೂ ಕೂಡ ಶ್ರೀರಾಮನ ಆರಾಧನೆಯಲ್ಲಿ ತೊಡಗಿಸಿಕೊಳ್ಬೇಕು.
ಈಗ ಈ
ಪುನಃ ಶ್ರೀರಾಮ ರಾಜ್ಯ ಇಡೀ ದೇಶದಲ್ಲಿ ಆಗಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಎಲ್ಲರೂ, ಎಲ್ಲ ಹಿಂದೂ ಬಾಂಧವರು ಕೈ ಜೋಡಿಸಬೇಕಂತ ಒಂದು ಕಳಕಳಿ ವಿನಂತಿ. ಆಮೇಲೆ ಅಕ್ಷತೆ ಎಲ್ಲಿಯಾದರೂ ಬಾಕಿ ಇದ್ದದಿದ್ದರೆ 99% ಅಕ್ಷತೆ ಮುಟ್ಟಿದೆ ಎಲ್ಲ ಮನೆಗಳಿಗೆ.
99% ಮುಟ್ಟಿ
ಕೆಲವೊಂದು ಅಲ್ಲಲ್ಲಿ ಬಾಕಿಯಾಗಿರ್ಬೋದು. ಯಾಕಂತ ಹೇಳಿದರೆ ಅದು ಕಾರಣಗಳಿದ್ದು, ಅವರು ಇಲ್ಲದಿರುವಾಗ ಅಥವಾ ಅವರ ಮನೆಯಲ್ಲಿ ಸೂತಕ ಇದ್ದಂಥ ಸಂದರ್ಭ ಅಥವಾ ಅವರಲ್ಲಿ ಅನುಪಸ್ಥಿತಿಯಲ್ಲಿ ನಮ್ಮ ಕಾರ್ಯಕರ್ತರೆಲ್ಲ ಸಂಪರ್ಕಕ್ಕೆ ಹೋಗಿದ್ದಾರೆ.
ಅವರಿಗೆ
ಅಂಥದ್ದೇನಾದರೂ ಇದ್ದಲ್ಲಿ ಅದನ್ನು ಕೂಡ ನಾವು
ವಾಟ್ಸಪ್ ನಂಬರ್ ಕೊಡ್ತೇವೆ.
ವಾಟ್ಸಪ್ ನಂಬರ್ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಾಟ್ಸಪ್ ನಂಬರನ್ನು ಬಿಡುಗಡೆ ಮಾಡ್ತೇವೆ.
ಸಾಮಾಜಿಕ
ಆ ನಂಬರಿಗೆ ಸಂಪರ್ಕ ಮಾಡಿ ಯಾರು ಅಕ್ಷತೆ ಮುಟ್ಟಲಿಲ್ಲ ಅವರು ಸಂಪರ್ಕ ಮಾಡಿ ಅವರಿಗೆ ನಾವು ಅಕ್ಷತೆಯನ್ನು ತಲುಪಿಸುವಂಥ ಕೆಲಸ ಮಾಡ್ತೇವೆ.
ಅವರಿಗೆ ರಾಮನ
ರಾಮನ ಕೆಲಸದಲ್ಲಿ ಎಲ್ಲ ಹಿಂದೂಗಳು ಹೋಗ್ಬೋದು ಅಂತ ಕಾರ್ಯಕರ್ತರಂದ್ರೆ ನಾವು
ಯಾರು ಹೋಗ್ಬೋದಲ್ಲ,
ರಾಮ ಭಕ್ತರು ಯಾರೋ ಹೋಗ್ಬೋದು,
ರಾಮ ಭಕ್ತರೆಲ್ಲರೂ ಕೂಡ.
ಅದಕ್ಕೇನು ಇದೇನಿಲ್ಲ, ಚೌಕಟ್ಟಿದೆಯಾ?
ಆಮೇಲೆ ಅಲ್ಲಿ ರಾಮ ಭಕ್ತ
ಅದಕ್ಕೇನು ಚೌಕಟ್ಟಿದೆಯಾ?
ಇಲ್ಲ ಇಲ್ಲ,
ಇಲ್ಲಲ್ಲ.
ರಾಮನ ಅಕ್ಷತೆಯನ್ನು ಕೊಡುವ ಕೆಲಸದಲ್ಲಿ ಎಲ್ಲ ಹಿಂದೂಗಳು ಕಾರ್ಯಕರ್ತರೇ ಅಂತ.
ಭಕ್ತಿ ಶ್ರದ್ಧೆಯಿಂದ ಮಾಡಬೇಕಾದ್ದು ಇಂಪಾರ್ಟೆಂಟ್ ಅಷ್ಟೇ.
ರಾಮನ ಅಕ್ಷತೆ ಕೊಡುವ ಕೆಲಸದಲ್ಲಿ ಎಲ್ಲ ಹಿಂದೂಗಳು ಕಾರ್ಯಕರ್ತರೇ ಅಂತ ನಾವು ಭಾವಿಸ್ತೇವೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.